ಎಲ್ಲ ಪಕ್ಷಿಗಳು ಸೇರಿ ಸೋನು ಜೊತೆಗೆ ಆ ಮರದ ಬಳಿ ಹೋಗ್ತವೆ. ಅಲ್ಲೋಗ್ ನೋಡಿದ ತಕ್ಷಣ ಅವರು ತುಂಬಾನೇ ಶಾಕ್ ಆಗ್ತಾರೆ. ಅವ್ರಿಗೆ ಆಶ್ಚರ್ಯವಾಗಿರುತ್ತೆ. ಅವರು ತುಂಬಾನೇ ಸಂತೋಷ ಪಡ್ತಾರೆ. ಇಷ್ಟು ದಿನದಿಂದ ಎಲೆಗಳನ್ನು ತಂದು ಸೇವ್ ಮಾಡಿಟ್ಟಿರುವ ಆ ಬುಟ್ಟಿಯಲ್ಲಿ ಅವರು ಇವತ್ತು ತುಂಬಾ ಹಣ್ಣುಗಳನ್ನು ನೋಡಿ ಆಶ್ಚರ್ಯ ಪಡ್ತಾರೆ.
ಇದೆಲ್ಲ ಹೇಗಾಯ್ತು? ಏನಿದು ವಿಚಿತ್ರ?
ನನಗೇನು ಅರ್ಥನೇ ಆಗ್ತಾ ಇಲ್ಲ.
ಆ ದಿನ ನಂಗೆ ಗೊತ್ತಾಯ್ತಲ್ವಾ, ನಿಮಗೆ ನಾಳೆಯ ಬಗ್ಗೆ ಟೆನ್ಷನೇ ಇಲ್ಲ ಅಂತ. ನಾನು ಕೆರೆ ಹತ್ರ ಹೋಗಿ ಸುಮ್ಮನೆ ಕುತ್ಕೊಂಡಿದ್ದೆ. ಆಗ ನನ್ನ ಎದುರಿಗೆ ಒಬ್ಳು ದೇವಿ ಬಂದು ಈ ಬುಟ್ಟಿನ ನನಗ್ ಕೊಟ್ಲು.
ಯಾವ ಮರದಲ್ಲಿ ನೀನು ಹಣ್ಣುಗಳನ್ನು ತಿಂತೀಯೋ ಆ ಮರದ ಎಲೆಗಳನ್ನು ತಂದು ಆ ಬುಟ್ಟಿಯಲ್ಲಿ ನೀನ್ ಹಾಕ್ಬೇಕು. ಇದೇ ರೀತಿ ನೀನು ದಿನಾ ಮಾಡ್ಬೇಕು. ಮಳೆಗಾಲ ಬಂದ ನಂತರ ಮಳೆಯ ಹನಿಗಳು ಬುಟ್ಟಿಯ ಎಲೆ ಮೇಲೆ ಬಿದ್ದಿದ ತಕ್ಷಣ ಆಗ ಒಂದು ಎಲೆಗೆ ಬದಲಾಗಿ ಆ ಬುಟ್ಟಿಯಲ್ಲಿ 10 ಹಣ್ಣುಗಳು ಬರುತ್ತೆ. ನೀನು ಯಾವ ಯಾವ ಮರದ ಎಲೆಗಳು ತರ್ತೀಯೋ ಆ ಹಣ್ಣುಗಳು ಬರುತ್ತೆ.